ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವಿದ್ಯಾರ್ಥಿಗಳೇ ಹಾಗೂ ಆತ್ಮೀಯರೇ, ಇಂದಿನ ವಿಡಿಯೋದಲ್ಲಿ ನಾನು ಸಾರಾ ಅಬೂಬಕ್ಕರ್ ಇವರು ಬರೆದ chandragiriya teeradalli ಈ ಕಾದಂಬರಿಯ ಎರಡನೆಯ ಭಾಗವನ್ನು ಅಪ್ಲೋಡ್ ಮಾಡ್ತಾ ಇದ್ದೇನೆ. ವಿದ್ಯಾರ್ಥಿಗಳೇ ವಿದ್ಯಾರ್ಥಿಗಳೇ ನಾನು ಉಡುಪಿ ಜಿಲ್ಲೆಯ ದೊಡ್ಡನಗುಡ್ಡೆಯ Vasanthi Ambalpady ಅಂತ. ನೀವಿನ್ನೂ ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡದಿದ್ದರೆ ಸಬ್ಸ್ಕ್ರೈಬ್ ಮಾಡಿಬಿಡಿ, ಹಾಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. ಸರಿ ವಿದ್ಯಾರ್ಥಿಗಳೇ, ಈಗ ನಾವು ಎರಡನೇ ಭಾಗವನ್ನು ಗಮನಿಸೋಣ. ಇದಕ್ಕೆ ಸಂಬಂಧಿಸಿದ ಹಾಗೆ ಪ್ರಶ್ನೆಗಳನ್ನು ಮೊದಲ ಭಾಗದಲ್ಲಿ ಹಾಕಿದ್ದೇನೆ, ಅದನ್ನು ಸ್ವಲ್ಪ ಗಮನಿಸಿಕೊಳ್ಳಿ. ಮೊಹಮ್ಮದ್ ಖಾನ್ ಅವರು ತನ್ನ ಅಳಿಯ ರಶೀದ್ನ ಬಳಿ ಹಣವನ್ನು ಕೇಳ್ತಾರೆ. ತನ್ನ ಎರಡನೆಯ ಮಗಳು ಜಮೀಲಾಳ ಮದುವೆಗಾಗಿ ಒಂದೆರಡು ಸಾವಿರ ರೂಪಾಯಿ ಬೇಕಾಗಿದೆ ಅಂತ ರಶೀದನ ಬಳಿ ಕೇಳಿದಾಗ ರಶೀದ ಹೇಳ್ತಾನೆ, ನನ್ನ ಹತ್ತಿರ ಹಣ ಅಷ್ಟು ಇಲ್ಲ, ನಾನು ಅದನ್ನು ವ್ಯಾಪಾರಕ್ಕೆ ಹಾಕಿದ್ದೇನೆ, ನೀವು ಏನು ಮಾಡಿದರೂ ಕೂಡ ನನ್ನನ್ನು ಏನು ಮಾಡಿದರೂ ಕೂಡ ನನ್ನ ಹತ್ತಿರ ಒಂದು ಪೈಸೆ ಕೂಡ ಸಿಗ್ತಾ ಇಲ್ಲ, ಅಲ್ಲದೆ ನಾನೇನು ಹಣದ ಬ್ಯಾಂಕ್ ಇಟ್ಟಿದ್ದೇನೆಯೇ ಅನ್ನುವಂತಹ ಒಂದು ಮಾತು, ಆ ಮಾತು ಮೊಹಮ್ಮದ್ ಖಾನ್ರನ್ನು ರೊಚ್ಚಿಗೇಳಿಸ್ತದೆ. ನಾನೇನು ಹಣದ ಬ್ಯಾಂಕ್ ಇಟ್ಟಿದ್ದೇನೆಯೇ ಅನ್ನುವಂತಹ ಆ ಒಂದು ಕೊನೆಯ ಮಾತು, ಆತನಿಂದ ಆ ಒಂದು ಮಾತನ್ನು ಕೇಳಿದಂತಹ ಮೊಹಮ್ಮದ್ ಖಾನ್ ತನ್ನನ್ನು ತನ್ನ ಅಳಿಯ ಈ ರೀತಿ ತಿರಸ್ಕರಿಸಿಬಿಟ್ಟಾನು ಅನ್ನುವಂತಹ ಒಂದು ಕಲ್ಪನೆಯನ್ನು ಕೂಡ ಮೊಹಮ್ಮದ್ ಖಾನ್ ಮಾಡಿರುವುದಿಲ್ಲ. ಇದರ ಪರಿಣಾಮ ಏನಾಗ್ತದೆ ಅನ್ನುವಂಥದ್ದನ್ನು ಮುಂದಿನ ಭಾಗದಲ್ಲಿ ನೋಡೋಣ ವಿದ್ಯಾರ್ಥಿಗಳೇ. ಮೊಹಮ್ಮದ್ ಖಾನ್ ಅಲ್ಲಿಂದ ನೇರವಾಗಿ ಹೋದುದು ಮಗಳ ಮನೆಗೆ. ತಂದೆಯನ್ನು ನೋಡುತ್ತಲೂ ಮಗಳ ಮುಖ ಊರಗಲವಾಯಿತು. ಉಮ್ಮ ಹೇಗಿದ್ದಾರೆ, ಜಮೀಲಾ ಹೇಗಿದ್ದಾಳೆ, ಮದುವೆ ಯಾವಾಗ, ಎಲ್ಲವನ್ನೂ ಒಂದೇ ಉಸಿರಿಗೆ ಕೇಳಿದಳು ನಾದಿರಾ. ಮೊಮ್ಮಗುವನ್ನು ಅಜ್ಜನ ಕೈಯಲ್ಲಿ ಕೊಟ್ಟಳು. ನಗುನಗುತ್ತಾ ಓಡಾಡಿ ತಂದೆಗೆ ಚಹಾ ತಿಂಡಿಗಳನ್ನು ತಂದುಕೊಟ್ಟಳು. ಅವಳ ಅತ್ತೆಯೂ ಬಾಗಿಲಿನ ಪರದೆಯ ಹಿಂದೆ ನಿಂತು ನಾದಿರಾಳ ತಾಯಿ ತಂಗಿಯರ ಕ್ಷೇಮ ಸಮಾಚಾರವನ್ನು ಕೇಳಿದರು. ಎಲ್ಲವೂ ಆದ ಮೇಲೆ ಖಾನ್ ಅಮೀನಾಳೊಡನೆ, ನೋಡಿ, ನಾನು ಬಂದಿರೋದು ನಾದಿರಾಳನ್ನು ಕರೆದುಕೊಂಡು ಹೋಗೋಣ ಅಂತ, ನಾಲ್ಕು ದಿನ ಮನೆಯಲ್ಲಿ ಇಟ್ಟುಕೊಂಡು ಕಳಿಸಿಕೊಡುತ್ತೇವೆ ಎಂದು ತುಂಬ ನಮ್ರವಾಗಿ ಹೇಳಿದರು. ಅಂಗಡಿಗೆ ಹೋದುದನ್ನಾಗಲಿ ಅಳಿಯನೊಡನಾದ ಮಾತುಕತೆಯನ್ನಾಗಲಿ ಯಾವುದನ್ನೂ ಅವರು ತಿಳಿಸಲಿಲ್ಲ. ರಶೀದ್ನೊಡನೆ ಹೇಳದೆ ಹೇಗೆ ಕಳಿಸಲಿ? ಆಕೆಯೂ ನಮ್ರವಾಗಿಯೇ ಉತ್ತರಿಸಿದರು. ನೀವು ಹೇಳಿದರೆ ನಿಮ್ಮ ಮಗ ಬೇಡ ಎನ್ನುತ್ತಾನೆಯೇ? ನಗುತ್ತಾ ಕೇಳಿದರು ಖಾನ್. ಈಗ ಅಮೀನಾ ಮೆತ್ತಗಾದರು. ತಾನು ಹೇಳಿದಂತೆ ತನ್ನ ಮಗ ಕೇಳಲಾರ ಎಂದು ಅವನ ಮಾವ ತಿಳಿಯಬಾರದಲ್ಲ. ಅಲ್ಲದೆ ಸೊಸೆಯೂ ಬಾಣಂತನ ಮುಗಿಯುವುದಕ್ಕೆ ಮೊದಲೇ ಬಂದವಳು ಮತ್ತೆ ತವರಿಗೆ ಹೋಗಿಯೇ ಇಲ್ಲ. ಎಷ್ಟಾದರೂ ತಾಯಿ ಮಕ್ಕಳು, ತಾನೇಕೆ ತಡೆಯಲಿ, ಹೋಗಿ ತಾಯಿಯನ್ನು ನೋಡಿಕೊಂಡು ಬರಲಿ.
ಹೋಗುತ್ತೀಯೇನೆ ನಾದಿರಾ? ಸೊಸೆಯನ್ನು ಕೇಳಿದರು ಅತ್ತೆ. ಈಗ ಪೇಚಿಗಿಟ್ಟುಕೊಂಡಿದ್ದ ಪೇಚಿಗಿಟ್ಟುಕೊಂಡಿದ್ದು ನಾದಿರಾಗೆ. ತವರಿಗೆ ಹೋಗಲು ಅವಳಿಗೆ ಅಷ್ಟೇನೂ ಇಷ್ಟವಿಲ್ಲ. ಇಲ್ಲೇ ಅವಳು ತುಂಬ ಸುಖವಾಗಿದ್ದಾಳೆ. ಆದರೆ ಬರುವುದಿಲ್ಲವೆಂದ ಮೇಲೆ ತಂದೆ ತಾಯಿಗಳು ನೊಂದುಕೊಳ್ಳುತ್ತಾರೆ. ಸರಿ, ತಂದೆ ಬಂದಿರುವುದರಿಂದ ಒಂದೆರಡು ದಿನಗಳಿಗೆ ಹೋಗಿ ಬಂದರಾಯಿತು. ಹ್ಞೂ ಅಮ್ಮ, ಹೋಗಿ ಒಂದೆರಡು ದಿನಗಳಲ್ಲಿ ಬಂದು ಬಿಡುತ್ತೇನೆ. ಆದರೆ ನಿಮ್ಮ ಮಗ ಏನಂದುಕೊಳ್ಳುತ್ತಾರೋ? ಅವಳಿಗೆ ಸಂಶಯ. ಅವರಿಲ್ಲದ ಹೊತ್ತಿನಲ್ಲಿ ಅವರೊಡನೆ ಹೇಳದೇ ಹೋಗುವುದು ಅಷ್ಟು ಸರಿಯಾಗದೇನೋ ಅನ್ನಿಸಿ ಅವಳು ಹೀಗೆಂದಿದ್ದಳು. ನೀನು ಹೋಗಿ ಬಾ, ಅವನೊಡನೆ ನಾನು ಹೇಳುತ್ತೇನೆ. ಅತ್ತೆ ಸಮಾಧಾನ ಮಾಡಿದರು. ಮಾಡಿದ ಅಡಿಗೆಯನ್ನು ಎಲ್ಲರೂ ಉಂಡರು. ತಂದೆ ಒಂದು ಕೈಯಲ್ಲಿ ಕೊಡೆಯನ್ನು, ಒಂದು ಕೈಯಲ್ಲಿ ಮಗಳ ಬಟ್ಟೆಯ ಚೀಲವನ್ನು ಎತ್ತಿಕೊಂಡರು. ಮಗಳು ಸೀರೆಯ ಸೆರಗನ್ನು ತಲೆಯ ಮೇಲೆ ಎಳೆದುಕೊಂಡು ಬಂದು ಒಂದು ಕೈಯಲ್ಲಿ ಮಗುವನ್ನು ಎತ್ತಿಕೊಂಡು ಇನ್ನೊಂದು ಕೈಯಲ್ಲಿ ಕೊಡೆಯನ್ನು ಹಿಡಿದು ಹೊರಟಳು. ಅವಳು ಬುರ್ಕಾ ಹಾಕುವುದು ರಶೀದ್ಗೆ ಇಷ್ಟವಿಲ್ಲವಾದ ಕಾರಣ ಬುರ್ಕಾ ಹಾಕುತ್ತಿರಲಿಲ್ಲ. ಅವರಿಬ್ಬರೂ ಬಸ್ಸಿನಲ್ಲಿ ಮಣಿಪುರಕ್ಕೆ ಬಂದು ಅಲ್ಲಿಂದ ಒಂದು ಟ್ಯಾಕ್ಸಿ ಮಾಡಿಕೊಂಡು ಬಾಗೋಡು ಕಡವಿಗೆ ಬಂದರು. ನಾದಿರಾಗೆ ತನ್ನ ಪ್ರೀತಿಯ ಚಂದ್ರಗಿರಿಯನ್ನು ಕಂಡಾಗ ಮನಸ್ಸಿಗೆ ಹಾಯೆನಿಸಿತು. ಅಷ್ಟು ದೂರ ಬಂದ ಆಯಾಸ ಒಂದು ಕ್ಷಣ ಮರೆಯಾಯಿತು. ದೋಣಿಯಲ್ಲಿ ಕುಳಿತುಕೊಂಡು ಕಿಳಿಯೂರಿನ ಕಡವಿನಲ್ಲಿ ಇಳಿದು ತಮ್ಮ ಮನೆಯನ್ನು ಸೇರಿದಾಗ ಸಂಜೆಯ ನಮಾಜಿನ ಸಮಯವೂ ಕಳೆದಿತ್ತು. ತಾಯಿ ದನಗಳಿಗೆ ಹುಲ್ಲು ಹಾಕುತ್ತಿದ್ದಳು. ಜಮೀಲ ಜಗಲಿಯಲ್ಲಿ ಕುಳಿತು ಬೀಡಿ ಕಟ್ಟುತ್ತಿದ್ದಳು. ಮಗಳನ್ನು ಈಗ ಕರೆದುಕೊಂಡು ಬರುವುದಿಲ್ಲವೆಂದು ಹೇಳಿ ಕೊನೆಗೂ ಕರೆದುಕೊಂಡು ಬಂದುದನ್ನು ನೋಡಿ ಫಾತಿಮ್ಮನಿಗೆ ಕೊಂಚ ಅಚ್ಚರಿಯಾದರೂ ಮಗುವನ್ನು ಕಂಡೊಡನೆ ಅವಳ ಮುಖ ಅರಳಿತು. ಮಾಡುತ್ತಿದ್ದ ಕೆಲಸವನ್ನು ಬಿಟ್ಟು ಬಂದು ಗಂಡನ ಕೈಯಿಂದ ಮಗುವನ್ನು ಎತ್ತಿಕೊಂಡಳು. ಅಕ್ಕ ಬಂದು ತಂಗಿಯ ಬಳಿ ಕುಳಿತಳು. ನಾದಿರ ಆ ಕ್ಷಣ ಗಂಡನ ಮನೆಯನ್ನು ಸಂಪೂರ್ಣ ಮರೆತಳು. ಮಗಳನ್ನು ಕರಕೊಂಡು ಬರುವುದಿಲ್ಲವೆಂದು ಗಂಡ ಹೇಳಿದ್ದರಿಂದ ಫಾತಿಮ್ಮ ಹೆಚ್ಚಿನ ಅಡಿಗೆಯನ್ನು ಅಡಿಗೆಯನ್ನೇನು ಮಾಡಿರಲಿಲ್ಲ. ಆದ್ದರಿಂದ ಮನೆಯಲ್ಲಿ ಇದ್ದುದರಲ್ಲಿ ಒಳ್ಳೆಯ ಒಂದು ಕೋಳಿಯನ್ನು ಗೂಡಿನಿಂದ ಆಕೆ ಹಿಡಿದುಕೊಂಡು ಗಂಡನಿಂದ ಕೊಯ್ಯಿಸಿದಳು. ಕೋಳಿ ಸಾರು ಮಾಡಿ ಬೆಳಿಗ್ಗೆ ಅಕ್ಕಿ ರೊಟ್ಟಿ ಮಾಡೋಣ ಎಂದುಕೊಂಡಳು. ಅಡಿಗೆಯಾಯಿತು. ಮೊಹಮ್ಮದ್ ಖಾನ್ ಮಸೀದಿಗೆ ಹೋಗಿ ಬಂದು ಊಟ ಮಾಡಿದರು. ತಾಯಿ ಮಕ್ಕಳೆಲ್ಲರೂ ಊಟ ಮಾಡಿದರು. ಅಕ್ಕ ತಂಗಿಯರಿಬ್ಬರೂ ಹರಟೆ ಹೊಡೆಯುತ್ತಲೇ ಇದ್ದರು. ಒಂದು ಕೋಳಿಯನ್ನು ಒಮ್ಮೆ ಒಂದು ನರಿ ಬಂದು ಎತ್ತಿಕೊಂಡು ಹೋದಾಗ ತಾಯಿ ಅದರ ಹಿಂದೆಯೇ ಓಡಿ ಅದನ್ನು ಓಡಿಸಿ ಕೋಳಿಯನ್ನು ತಿರುಗಿ ತಂದುದನ್ನು ಜಮೀಲಾ ಅಕ್ಕನಿಗೆ ಹೇಳಿ ಇಬ್ಬರೂ ನಕ್ಕರು. ನಾದಿರಾಗೆ ತನ್ನ ಗಂಡನ ಮನೆಯ ವಿಷಯ ಎಷ್ಟು ಹೇಳಿದರೂ ಸಾಕಾಗುತ್ತಿರಲಿಲ್ಲ. ಮಗು ತೊಟ್ಟಿಲಲ್ಲಿ ನಿದ್ರಿಸುತ್ತಿತ್ತು.
ಅಂದಹಾಗೆ ನಿನ್ನ ಅತ್ತೆ ಏನು ಹೇಳಿದ್ದಾರೆ? ನೀನು ಪುನಃ ಯಾವಾಗ ಹೋಗಬೇಕಂತೆ? ಎಲೆ ಅಡಿಕೆ ಹಾಕಿಕೊಳ್ಳುತ್ತಾ ಫಾತಿಮಾ ಮಗಳೊಡನೆ ಕೇಳಿದರು. ಅವರೇನೂ ಹೇಳಿಲ್ಲ. ಒಂದೆರಡು ದಿನಗಳಲ್ಲಿ ನಾನೇ ಬಂದು ಬಿಡುತ್ತೇನೆ ಎಂದು ಹೇಳಿ ಬಂದಿದ್ದೇನೆ. ಅಲ್ಲೇ ಮಂಚದ ಮೇಲೆ ಕುಳಿತಿದ್ದ ತಂದೆಯ ಕಿವಿಗೆ ಈ ಮಾತು ಬಿತ್ತು. ಅವರು ಕುಳಿತಲ್ಲಿಂದಲೇ ತಮ್ಮ ಹೆಂಡತಿಯೊಡನೆ, ಅವಳನ್ನು ಸದ್ಯಕ್ಕೆ ನಾನು ಆ ಸೈತಾನನ ಮನೆಗೆ ಕಳಿಸುವುದಿಲ್ಲ ಎಂದು ಗರ್ಜಿಸಿದರು. ಎಲ್ಲರಿಗೂ ಸಿಡಿಲು ಬಡಿದಂತಾಯಿತು. ಯಾರ ಬಾಯಿಯಿಂದಲೂ ಮಾತು ಹೊರಡಲಿಲ್ಲ. ನಾದಿರಾಗೆ ನಾಲಗೆಯ ದ್ರವವಾರಿತು. ಕೈಕಾಲುಗಳು ಕಂಪಿಸತೊಡಗಿದವು. ಏನೂ ತಿಳಿಯದೆ ಅಲ್ಲೇ ಒಂದು ಮಣೆಯಲ್ಲಿ ಕುಳಿತಳು. ಕೊಂಚ ಹೊತ್ತಿನ ಬಳಿಕ ಚೇತರಿಸಿಕೊಂಡು ಫಾತಿಮಾ ಕೇಳಿದಳು, ಯಾಕೆ ಹೀಗನ್ನುತ್ತೀರಾ? ಏನಾಯಿತು? ಏನಾಯಿತು ಅಂತ ಕೇಳುತ್ತೀಯಾ? ಲಕ್ಷಣವಾಗಿ ಅಳಿಯನ ಬಳಿ ಹೋಗಿ ಮಗಳ ಮದುವೆಗೆ ಒಂದಿಷ್ಟು ಸಹಾಯ ಮಾಡು ಎಂದರೆ ನಾನೇನು ಬ್ಯಾಂಕ್ ಇಟ್ಟಿದ್ದೇನೆಯೇ ಎಂದು ನನ್ನ ಮುಖದ ಮೇಲೆ ಹೊಡೆದಂತೆ ಹೇಳಿಬಿಟ್ಟನಲ್ಲ ನಿನ್ನ ಅಳಿಯ. ನಾನು ಇವನಿಗೆ ಮಗಳನ್ನಲ್ಲದೆ ಎರಡು ಸಾವಿರ ರೂಪಾಯಿಯನ್ನು ಕೊಟ್ಟಿಲ್ಲವೇ? ನನ್ನ ಕಷ್ಟಕ್ಕಾಗದ ಮೇಲೆ ಅಂತಹ ಅಳಿಯ ಇದ್ದರೇನು, ಇಲ್ಲದಿದ್ದರೇನು? ಅವಳೇನಾದರೂ ಇಲ್ಲಿಂದ ಹೋಗುವ ಮಾತನ್ನು ನೀನಾಗಲಿ ಅವಳಾಗಲಿ ಅಂದರೆ ನಿಮ್ಮಿಬ್ಬರನ್ನು ಒಟ್ಟಿಗೆ ಇಲ್ಲವಾಗಿಸುತ್ತೇನೆ, ಚೆನ್ನಾಗಿ ನೆನಪಿಟ್ಟುಕೊಳ್ಳಿ ಎಂದು ಘರ್ಜಿಸುತ್ತಾ ಹೊರಗಡೆಗೆ ಹೋದರು. ಈಗ ನಾದಿರಾಗೆ ಎಲ್ಲವೂ ಚೆನ್ನಾಗಿ ಅರ್ಥವಾಯಿತು. ತನ್ನ ಗಂಡನೊಡನೆ ತಂದೆ ಜಗಳಾಡಿ ಸಿಟ್ಟಿನಿಂದ ತನ್ನ ಮನೆಗೆ ಬಂದು ತನ್ನನ್ನು ಕರೆದುಕೊಂಡು ಬಂದಿದ್ದಾರೆ. ತಾನೆಂಥ ಹುಚ್ಚಿ! ತಂದೆ ಕರೆದದ್ದೇ ತಡ, ಹಿಂದೆ ಮುಂದೆ ಯೋಚಿಸದೆ ಅವರ ಜೊತೆಗೆ ಬಂದೇ ಬಿಟ್ಟೆನಲ್ಲ. ತನ್ನ ಗಂಡನ ಅಪ್ಪಣೆ ಪಡೆದ ಮೇಲೆಯೇ ತಾನು ಬರುವೆನೆಂದು ಹೇಳಿದ್ದರೆ ತನ್ನ ತಂದೆಗೆ ಏನೂ ಮಾಡಲಾಗುತ್ತಿರಲಿಲ್ಲ. ಹೋಗಮ್ಮ ಮಲಗು, ಬೆಳಿಗ್ಗೆ ಯೋಚಿಸಿ ಏನಾದರೂ ಮಾಡೋಣ. ನಿನ್ನ ತಂದೆಯ ಮುಂಗೋಪ ನಿನಗೇ ಗೊತ್ತಲ್ಲ. ಸಿಟ್ಟು ಇಳಿದ ಮೇಲೆ ಅವರನ್ನು ಹೇಗಾದರೂ ಸಮಾಧಾನ ಮಾಡೋಣ. ನೀನು ಯಾವುದನ್ನು ಯೋಚಿಸದೆ ಶಾಂತವಾಗಿ ಮಲಗಿ ನಿದ್ರೆ ಮಾಡು. ಫಾತಿಮಾ ನಯವಾಗಿ ಹೇಳಿದಾಗ ನಾದಿರಾಳ ದುಃಖದ ಕಟ್ಟೆ ಒಡೆಯಿತು. ಕುಳಿತಲ್ಲೇ ಬಿಕ್ಕಿ ಬಿಕ್ಕಿ ಅಳತೊಡಗಿದಳು. ಶ್, ನಿನ್ನ ತಂದೆ ಕೇಳಿಸಿಕೊಂಡಾರು. ಅವರ ಕೋಪ ನಿನಗೆ ತಿಳಿಯದೆ? ಬೇಗ ಹೋಗಿ ಮಲಗು, ತಾಯಿ ಸಮಾಧಾನಪಡಿಸಿದಳು. ಅವಳ ದನಿಯಲ್ಲಿ ಗಾಬರಿಯಿತ್ತು. ತಂದೆಯ ಮುಂಗೋಪ ತಾಯಿ ಮಕ್ಕಳಿಗೆಲ್ಲ ಚಿರಪರಿಚಿತ. ತಂದೆಗೆ ಕೋಪ ಬಂದರೆ ತಾಯಿ ಮಕ್ಕಳು ಯಾರೂ ಮಾತೇ ಆಡುತ್ತಿರಲಿಲ್ಲ. ಒಮ್ಮೆ ಫಾತಿಮಾ ಗಂಡನ ಮಾತಿಗೆ ಎದುರಾಡಿದಾಗ ಕೂಡಲೇ ಆತನ ಬಲಗೈ ಆಕೆಯ ಕೆನ್ನೆಯನ್ನು ಅಪ್ಪಳಿಸಿತ್ತು. ಕಿವಿಯಲ್ಲಿದ್ದ ಚಿನ್ನದ ತಗಡುಗಳು ನಜ್ಜುಗುಜ್ಜಾದವು. ಫಾತಿಮಾ ತಲೆ ತಿರುಗಿ ಜ್ಞಾನ ತಪ್ಪಿ ಬಿದ್ದಳು. ಮಕ್ಕಳಿಬ್ಬರೂ ಆಗ ಚಿಕ್ಕವರು. ದೂರ ನಿಂತು ಈ ದೃಶ್ಯವನ್ನು ನೋಡಿದರು. ಭಯದಿಂದ ನಡುಗಿದರು. ಮುಂದೆ ತಂದೆಗೆ ಕೋಪ ಬಂದಿದೆ ಎಂದು ಗೊತ್ತಾಗಲ್ ಗೊತ್ತಾದಾಗಲೆಲ್ಲ ಈ ಮಕ್ಕಳು ತಂದೆಯ ಕಣ್ಣೆದುರಿಂದ ಮಾಯವಾಗಿ ನದಿ ತೀರದಲ್ಲಿ ಎಲ್ಲಾದರೂ ಅವಿತುಕೊಳ್ಳುತ್ತಿದ್ದರು. ತಂದೆಗೆ ಎದುರಾಡುವ, ಪ್ರತಿಭಟಿಸುವ ಯೋಚನೆಯನ್ನು ಇವರು ಕನಸಿನಲ್ಲೂ ಮಾಡಲಾರದಾಗಿದ್ದರು.
ರಶೀದ್ ಅಂಗಡಿಯಿಂದ ಕ್ಷಮಿಸಿ ನಾದಿರ ಸೆರಗಿನಿಂದ ಕಣ್ಣೊರೆಸಿಕೊಳ್ಳುತ್ತಾ ತನ್ನ ಕೋಣೆಗೆ ನಡೆದು ಹಾಸಿಗೆಯ ಮೇಲೆ ಬಿದ್ದುಕೊಂಡಳು. ಮಗುವು ಶಾಂತವಾಗಿ ನಿದ್ರಿಸುತ್ತಿತ್ತು. ಮಗುವನ್ನು ನೋಡುತ್ತಲೂ ಪುನಃ ಕಣ್ಣೀರು ಉಕ್ಕಿತು. ಯೋಚನೆಗಳು ಕಾವಳ್ಳಿಯ ಮನೆಯ ಸುತ್ತ ತಿರುಗಿದವು. ರಶೀದ್ ಅಂಗಡಿಯಿಂದ ಬಂದೊಡನೆ ಮೊದಲು ನೋಡುವುದು ಮಗುವಿನ ಮುಖವನ್ನು. ಪಾಪು ಎಂದು ಅವನು ಕರೆಯುತ್ತಲೂ ಮಗು ನಿದ್ರೆಯಿಂದ ಎಚ್ಚರಗೊಳ್ಳುತ್ತಿತ್ತು. ಬಳಿಕ ಕೆಲ ಹೊತ್ತು ತಂದೆ ಮಗನ ಆಟ. ಕೆಲವೊಮ್ಮೆ ನಾದಿರ ಕೂಡ ಅಲ್ಲೇ ನಿಂತು ಈ ಆಟವನ್ನು ನೋಡುವಳು. ಕೆಲವೊಮ್ಮೆ ನಾದಿರ ಕೂಡ ಆ ಆಟವನ್ನು ನೋಡುವಳು. ಒಂದು ಕೈಯಲ್ಲಿ ಮಗುವನ್ನು ಎತ್ತಿಕೊಂಡು ಇನ್ನೊಂದು ಕೈಯಲ್ಲಿ ತನ್ನನ್ನು ಬಳಸಿ ತಬ್ಬಿಕೊಂಡು ಆತ ನಿಂತಿದ್ದರೆ ಆ ಎದೆಗೊರಗಿ ಎಷ್ಟು ಹೊತ್ತು ಬೇಕಾದರೂ ಆಕೆ ಮೈಮರೆತು ನಿಲ್ಲುವಳು. ಆಕೆಗೆ ಇನ್ನೇನೂ ಬೇಕಾಗಿರಲಿಲ್ಲ. ತನ್ನ ಸ್ವರ್ಗ ಇದೆ ಎಂದು ಆಕೆ ದೃಢವಾಗಿ ನಂಬಿದ್ದಳು. ನಮಾಜು ಮಾಡಿ ಸರ್ವಶಕ್ತನನ್ನು ಆಕೆ ಬೇಡುತ್ತಿದ್ದುದು ಅಷ್ಟೇ. ನನ್ನಿಂದ ಈ ಸುಖವನ್ನು ಎಂದೂ ಕಸಿದುಕೊಳ್ಳಬೇಡ. ಈಗ ರಶೀದ್ ಏನು ಮಾಡುತ್ತಿರಬಹುದು? ಮನೆಗೆ ಬಂದು ತಾನು ಮತ್ತು ಪಾಪು ಮನೆಯಲ್ಲಿ ಇಲ್ಲದ್ದು ನೋಡಿ ಏನೆಂದುಕೊಳ್ಳಬಹುದು? ನಿನ್ನೆ ರಾತ್ರಿ ಹೇಳಿದ್ದರು, ನಿನಗೊಂದು ಸೀರೆ ತೆಗೆದಿಟ್ಟಿದ್ದೆ ನಾದಿರಾ, ಅಂಗಡಿಯಲ್ಲಿ ಮರೆತು ಬಿಟ್ಟೆ, ನಾಳೆ ಬರುವಾಗ ತರುತ್ತೇನೆ. ಯಾವ ಬಣ್ಣದ್ದು ಅಂದರೆ? ಉತ್ಸಾಹದಿಂದ ಕೇಳಿದ್ದಳು ಆಕೆ. ಅದೇ ನಿನ್ನ ಪ್ರೀತಿಯ ತಿಳಿಗೆಂಪು ಬಣ್ಣ. ಅಯ್ಯೋ, ಯಾಕೆ ಮರೆತು ಬಿಟ್ರಿ? ಹಾಸಿಗೆಯಲ್ಲಿ ಆತನ ಪಕ್ಕದಲ್ಲಿ ಮಲಗಿ ಆಸೆಯಿಂದ ಲಲ್ಲೆಗರೆದು ಕೇಳಿದಾಗ ಆತನಿಂದ ದೊರೆಯುತ್ತಿದ್ದ ಉತ್ತರ ತುಟಿಯ ಮೇಲೊಂದು ಮಧುರ ಚುಂಬನ. ಒಂದೊಂದನ್ನೇ ನೆನೆಯುತ್ತಾ ಹೋದಂತೆ ಆಕೆ ಮೈಮರೆಯುವಳು. ಒಡನೆಯೇ ತಂದೆಯ ಗರ್ಜನೆಯು ಕಿವಿಯಲ್ಲಿ ಮೊಳಗುವುದು. ಅರೆ ಎಚ್ಚರ, ಅರೆ ನಿದ್ದೆ. ಮಗು ಎದ್ದು ಅತ್ತಾಗ ಅವನನ್ನು ತನ್ನ ಮ ಪಕ್ಕದಲ್ಲಿ ಮಲಗಿಸಿಕೊಂಡು ಹಾಲೂಡತೊಡಗಿದಳು. ಬೆಳಗ್ಗಿನ ನಮಾಜಿನ ಕರೆ ಮಸೀದಿಯಿಂದ ಕೇಳಿ ಬಂದಾಗಲಂತೂ ಆಕೆ ಕಣ್ಣು ಬಿಟ್ಟುಕೊಂಡೇ ಮಲಗಿದ್ದಳು. ಯಾವುದು ಏನಾದರೂ ಸೂರ್ಯ ಹುಟ್ಟುವುದು ನಿಲ್ಲದು, ಕಂತುವುದು ನಿಲ್ಲದು. ಅಷ್ಟೇ ನಿಧಾನವಾಗಿಯಾದರೂ ರಾತ್ರಿ ಬೆಳಗಾಗುತ್ತಲೂ ಇತ್ತು, ಬೆಳಗು ರಾತ್ರಿಯಾಗುತ್ತಲೂ ಇತ್ತು ನಾದಿರಾಳ ಪಾಲಿಗೆ. ಅವಳಿಗಿದ್ದ ಒಂದೇ ಒಂದು ಆಶಾಕಿರಣ ತನ್ನ ಗಂಡ ತನ್ನ ಗಂಡ ಕೈ ತನ್ನ ಗಂಡ ಕೈ ಬಿಡಲಾರ. ಒಂದಲ್ಲ ಒಂದು ದಿನ ಅವರು ತನ್ನನ್ನು ಇಲ್ಲಿಂದ ಕರೆದುಕೊಂಡು ಹೋಗುವರು. ತನ್ನನ್ನು ಮಗುವನ್ನು ಬಿಟ್ಟು ಅವರು ಒಂದು ದಿನವನ್ನೂ ಕಳೆಯಲಾರರು. ಅತ್ತೆ ತಮ್ಮ ಮಗನನ್ನು ಒತ್ತಾಯ ಮಾಡಿಯೇ ಮಾಡುತ್ತಾರೆ. ನಾದಿರ ರಾತ್ರಿ ಹಗಲು ತನ್ನ ಗಂಡನ ಬರವಿಗಾಗಿ, ಅತ್ತೆಯ ಬರವಿಗಾಗಿ ಕಾದೇ ಕಾದಳು. ಗಂಟೆಗಳನ್ನು ಲೆಕ್ಕ ಮಾಡುತ್ತಾ ಕಳೆಯುತ್ತಿದ್ದಳು. ಹೊತ್ತು ಹೋಗುವುದಕ್ಕಾಗಿ ತಂಗಿಯ ಜೊತೆ ಕುಳಿತು ಬೀಡಿ ಕಟ್ಟುವುದನ್ನು ಕಲಿತಳು.
ತಾನೂ ಬೀಡಿ ಕಟ್ಟತೊಡಗಿದಳು. ಇದರಿಂದ ಮನೆಯ ವರಮಾನ ಕೊಂಚ ಹೆಚ್ಚಿತು. ಮೊಹಮ್ಮದ್ ಖಾನ್ ಒಳಗೊಳಗೇ ಸಂತೋಷಪಟ್ಟರು. ಬೀಡಿ ಕಟ್ಟುತ್ತಿದ್ದರೂ ಅವಳ ಮನಸ್ಸು ಮಾತ್ರ ಕಾವಳ್ಳಿಯ ಮನೆಯ ಸುತ್ತ ಸುತ್ತುತ್ತಿತ್ತು. ತನ್ನ ಗಂಡ ಈಗೇನು ಮಾಡುತ್ತಿರಬಹುದು? ಅವರು ಬರದೇ ಹೋದರೂ ಯಾರೊಡನಾದರೂ ಏನಾದರೂ ಹೇಳಿ ಕಳುಹಿಸಬಹುದಾಗಿತ್ತು. ಎಷ್ಟಾದರೂ ಗಂಡಸರ ಹಣೆ ಬರಹವೇ ಇಷ್ಟು. ಎದುರಿಗಿದ್ದಿದ್ದರೆ ತಲೆಯ ಮೇಲೆ ಕೂಡಿಸಿಕೊಳ್ಳುತ್ತಾರೆ, ಕಣ್ಣಿನಿಂದ ಮರೆಯಾದರೆ ಮರೆತೇ ಬಿಡುತ್ತಾರೆ. ಇಲ್ಲವಾದರೆ ಒಂದು ದಿನವೂ ಬಿಟ್ಟಿರದವರು ಕ್ಷೇಮ ಸಮಾಚಾರವನ್ನಾದರೂ ವಿಚಾರಿಸದೆ ಹೇಗೆ ಸುಮ್ಮನಿದ್ದಾರೆ ಎಂದು ಒಂದು ಕ್ಷಣ ಗಂಡನ ಮೇಲೆ ಕೋಪ ಬರುವುದು. ಮರುಕ್ಷಣವೇ ನನ್ನ ಬಳಿ ಮಗುವಾದರೂ ಇದೆ, ಮುಖ ನೋಡಿಕೊಂಡು ನಾನು ಎಲ್ಲವನ್ನು ಮರೆಯಬಹುದು, ಪಾಪ ಅವರೇನು ಮಾಡುತ್ತಾರೆ? ಮನೆಗೆ ಬರುವಾಗ ನಾನೂ ಪಾಪು ಇಬ್ಬರೂ ಇಲ್ಲದೆ ಎಷ್ಟು ವ್ಯಥೆ ಪಡುತ್ತಾರೋ ಏನೋ ಎಂದು ತನ್ನೊಳಗೆಯೇ ಕೊರಗುವಳು. ತನ್ನ ತಂದೆಗೆ ದೇವರೇಕೆ ಇಂತಹ ಬುದ್ಧಿಯನ್ನು ಕೊಟ್ಟ ಎಂದು ತಂದೆಯ ಮೇಲೆ ಒಂದು ಕೋಪ ಬಂದ ಕೋಪವನ್ನು ಹಲ್ಲು ಕಚ್ಚಿ ಸಹಿಸುವಳು. ಯೋಚಿಸಿ ಯೋಚಿಸಿ ತಲೆ ಕೆಟ್ಟಾಗೊಮ್ಮೆ ನಾದಿರ ಮನೆಯಲ್ಲಿ ತಂದೆ ಇಲ್ಲವೆಂಬುದನ್ನು ಖಚಿತಪಡಿಸಿಕೊಂಡು ತಾಯಿಯೊಡನೆ, ಉಮ್ಮ, ನನ್ನನ್ನು ಹೇಗಾದರೂ ಕಾವಳ್ಳಿಗೆ ಕಳಿಸಿಬಿಡು, ಇಲ್ಲಿದ್ದರೆ ನನಗೆ ಹುಚ್ಚು ಹಿಡಿಯುತ್ತದೆ ಎಂದು ವ್ಯಥೆಯಿಂದ ಕಣ್ಣೀರು ತುಂಬಿ ದೈನ್ಯಳಾಗಿ ತಾಯಿಯನ್ನು ಬೇಡಿದಳು. ಫಾತಿಮ್ಮಳಿಗೆ ಏನು ಹೇಳಲೂ ತೋರಲಿಲ್ಲ. ತನ್ನ ಗಂಡನದು ಇದೆಂತಹ ಹಠ? ಮಗಳು ಗಂಡನ ಮನೆಯಲ್ಲಿ ಸುಖವಾಗಿರುವುದು ತಾನೇ ಮುಖ್ಯ. ಅಳಿಯನೊಡನೆ ಹಣ ಕೇಳಿದ್ದೇ ತಪ್ಪು. ಇಲ್ಲ ಅನಿಸಿಕೊಂಡ ಮೇಲೆ ತೆಪ್ಪಗೆ ಬಾಯಿ ಮುಚ್ಚಿಕೊಂಡು ಹಿಂತಿರುಗಿ ಬರಬೇಕಾಗಿತ್ತು. ಅದು ಬಿಟ್ಟು ಗಂಡನ ಮನೆಯಲ್ಲಿ ಸುಖವಾಗಿದ್ದ ಮಗಳನ್ನು ತಂದು ಈ ನರಕದಲ್ಲಿಟ್ಟು ಯಾಕೆ ಹಿಂಸಿಸಬೇಕು? ಆದರೆ ಹಾಗೆಂದು ಮಹಮ್ಮದ್ ಖಾನರೊಡನೆ ಯಾರೂ ಗಟ್ಟಿಯಾಗಿ ಬಾಯಿ ಬಿಟ್ಟು ಹೇಳುವಂತಿಲ್ಲವಲ್ಲ. ನೋಡು ನಾದಿರ, ಮನಸ್ಸನ್ನು ಒಂದು ಸ್ವಲ್ಪ ದಿನ ಗಟ್ಟಿ ಮಾಡಿಕೊ. ಹೇಗೂ ಜಮೀಲೆಯ ಮದುವೆಗೆ ನಿನ್ನ ತಂದೆ, ನಿನ್ನ ಗಂಡ ಮತ್ತು ಅತ್ತೆಯನ್ನು ಆಮಂತ್ರಿಸದೇ ಇರಲಾರರು. ಅವರು ಬಂದರೆ ಅವರು ಹಿಂತಿರುಗುವಾಗ ನೀನೂ ಅವರೊಡನೆ ಹೊರಟು ಬಿಡು. ಅಲ್ಲಿಯವರೆಗೆ ಹೇಗಾದರೂ ಸಹಿಸಿಕೊ ಎಂದು ಮಗಳನ್ನು ಸಂತೈಸಿದಳು ಫಾತಿಮಾ, ಬೇರೇನೂ ಮಾಡಲು ತೋರದೆ. ಅದನ್ನು ಕೇಳಿ ನಿಟ್ಟುಸಿರಿಟ್ಟು ಕಣ್ಣೀರು ಒರೆಸಿಕೊಳ್ಳುವುದಲ್ಲದೆ ನಾದಿರ ಮಾಡಲಾರದಾದಳು. ಈ ಮಧ್ಯೆ ಜಮೀಲೆಯ ಮದುವೆಯ ಸಿದ್ಧತೆಗಳಾಗತೊಡಗಿದವು. ತಮ್ಮ ಜೀವನಾಧಾರವಾಗಿದ್ದ ತೆಂಗಿನ ತೋಟದ ಸ್ವಲ್ಪ ಭಾಗವನ್ನು ಮಾರಿ ವರದಕ್ಷಿಣೆ ಕೊಡಬೇಕಾದ ಹಣವನ್ನು ಮಹಮ್ಮದ್ ಖಾನ್ ಒದಗಿಸಿಕೊಂಡರು. ಮದುವೆಯ ದಿನದ ಖರ್ಚಿಗೆ ಮಾತ್ರ ಸ್ವಲ್ಪ ಹಣ ಬೇಕಾಗಿತ್ತು. ಹೇಗೂ ನಾದಿರ ಮನೆಯಲ್ಲಿದ್ದಾಳೆ, ಅವಳ ಚಿನ್ನವನ್ನು ಎಲ್ಲಿಯಾದರೂ ಒತ್ತೆ ಇಟ್ಟು ಹಣ ತಂದರಾಯಿತೆಂದು ಹಾಗೇ ಫಾತಿಮಾಳೊಡನೆ ಹೇಳಿದರು. ಏನು ಮಾತು ಅಂದರೆ, ಅವಳ ಗಂಡನಿಗೆ ತಿಳಿಸದೆ ಅವಳ ಚಿನ್ನವನ್ನು ಒತ್ತೆ ಇಟ್ಟು ಬಿಟ್ಟರೆ ಅವಳ ಗಂಡ ಏನಂದಾನು? ಮುಗಿದ ಮೇಲೆ ಕೂಡಲೇ ಗಂಡನ ಮನೆಗೆ ಹೋಗೋಣ ಅಂತ ಅವಳಂದುಕೊಂಡಿದ್ದಾಳೆ. ಏನೂ ಆಗಿಯೇ ಇಲ್ಲವೆಂಬಂತೆ ಫಾತಿಮಾ ನಿಧಾನವಾಗಿ ಗಂಡನೊಡನೆ ಹೇಳಿದಳು. ಗಂಡ ಈ ವೇಳೆಗೆ ಅಳಿಯನೊಡನೆ ಜಗಳವನ್ನು ಮರೆತಿರಬಹುದು ಎಂದುಕೊಂಡಿದ್ದಳು ಆಕೆ. ಹೇಗೂ ಮದುವೆಗೆ ಅವರೆಲ್ಲ ಎಂದು ಸೇರಿಸಿದಳು.
ಏನಂದೆ? ಮದುವೆಗೆ ಅವರೆಲ್ಲ ಬರುತ್ತಾರೆಯೇ? ಅವರನ್ನು ಮದುವೆಗೆ ಬನ್ನಿ ಎಂದು ಕರೆಯುವವರು ಯಾರು? ಇನ್ನೊಮ್ಮೆ ಈ ಮಾತೆಂದರೆ ನಿನ್ನ ಗತಿ ನೆಟ್ಟಗಾಗದು, ಗರ್ಜಿಸಿದರು ಖಾನ್. ಗರ್ಜನೆ ಮನೆಯೊಳಗೆಲ್ಲ ಪ್ರತಿಧ್ವನಿಸಿತು. ಜಗಲಿಯಲ್ಲಿ ಕುಳಿತು ಬೀಡಿ ಕಟ್ಟುತ್ತಿದ್ದ ಮಕ್ಕಳ ಕಿವಿಗೂ ಬಿತ್ತು. ನಾದಿರ ಮಡಿಲಲ್ಲಿದ್ದ ಬೀಡಿ ತಟ್ಟೆಯನ್ನು ಕೆಳಗೆ ಹಾಕಿ ಅಲ್ಲೇ ಅಂಬಿಗ ಅಂಬೆಗಾಲಿಕ್ಕಲು ಪ್ರಯತ್ನಿಸುತ್ತಿದ್ದ ಪಾಪುವನ್ನು ಎತ್ತಿಕೊಂಡು ತನ್ನ ಕೋಣೆಗೆ ಓಡಿ ಮಂಚದ ಮೇಲೆ ಬಿದ್ದಳು. ಒಂದೇ ಒಂದು ಆಶಾ ತಂತುವು ಕಡಿಯಿತು. ತಲೆಯನ್ನು ಗೋಡೆಗೆ ಚಚ್ಚಿಕೊಳ್ಳಬೇಕು ಎಂದು ತೋರಿತು. ನನ್ನನ್ನೇಕೆ ಹುಟ್ಟಿಸಿದಿರಿ, ನನಗೇಕೆ ಮದುವೆ ಮಾಡಿದಿರಿ ಎಂದು ಚೀರಿ ತಂದೆಯೊಡನೆ ಕೇಳಬೇಕೆನಿಸಿತು. ಹ್ಮ್ ಮಾತು ಗಂಟಲಿಂದ ಹೊರಗೆ ಬರಲೇ ಇಲ್ಲ. ಅತ್ತು ಅತ್ತು ಸುಸ್ತಾಗಿ ಮಂಚದಲ್ಲಿ ಎದ್ದು ಕುಳಿತು ಎದುರಿಗೆ ಕಾಣುತ್ತಿದ್ದ ನದಿಯನ್ನು ಸುಮ್ಮನೆ ದಿಟ್ಟಿಸತೊಡಗಿದಳು. ಸಂಜೆಯ ಬಾನಿನ ಕೆಂಬಣ್ಣ ನದಿ ನೀರಿನಲ್ಲಿ ಪ್ರತಿಫಲಿಸಿ ಅದಕ್ಕೊಂದು ಅಪೂರ್ವವಾದ ಶೋಭೆಯನ್ನು ಕೊಟ್ಟಿತ್ತು. ಈ ನೋಟವನ್ನು ನಾದಿರ ಎಂದೂ ಮೈಮರೆತು ನೋಡುತ್ತಿದ್ದಳು. ಆ ನೋಟ ಅವಳಿಗೆಂದೂ ತಣಿದಿರಲಿಲ್ಲ. ಆದರೆ ಇಂದು ಮಾತ್ರ ಈ ಚಂದ್ರಗಿರಿಯನ್ನು ಅವಳು ದ್ವೇಷಿಸಿದಳು. ಮಧ್ಯದಲ್ಲಿ ಈ ನದಿ ಇಲ್ಲದೆ ಹೋಗಿದ್ದರೆ ತಾನು ಹೇಗಾದರೂ ಕಾವಳ್ಳಿಗೆ ಹೋಗುತ್ತಿದ್ದೆ. ಈ ನದಿಯನ್ನು ತಾನೊಬ್ಬಳೇ ಎಂದೂ ದಾಟುವಂತಿಲ್ಲ. ದೋಣಿಯಲ್ಲಿ ಕುಳಿತು ಎಂದೂ ಎಲ್ಲಿಗೂ ಹೋಗಿಲ್ಲ. ಈಗ ತಾನೊಬ್ಬಳೇ ಮಗುವನ್ನು ಎತ್ತಿಕೊಂಡು ತಂದೆ ತಿಳಿಯದಂತೆ ದೋಣಿಯಲ್ಲಿ ಕುಳಿತುಕೊಳ್ಳುವಂತೆಯೂ ಇಲ್ಲ. ಹಾಗೊಂದು ವೇಳೆ ಹೋಗಿ ಕುಳಿತರೂ ಅದರಲ್ಲಿ ಇರುವವರೆಲ್ಲರೂ ತನಗೆ ಪರಿಚಿತರಾಗಿಯೇ ಇರುತ್ತಾರೆ. ಏನು ಮೊಹಮ್ಮದ್ ಖಾನರ ಮಗಳು ಒಬ್ಬಳೇ ಎಲ್ಲಿಗೆ ಹೊರಟೆ, ತಂದೆಯಲ್ಲಿ ಎಂದು ಎಲ್ಲರೂ ಕೇಳಿಯೇ ಕೇಳುತ್ತಾರೆ. ಯೋಚಿಸಿ ಯೋಚಿಸಿ ತಲೆದು ತಲೆನೋವು ಬಂದುದಷ್ಟೇ ಹೊರತು ಅದರಿಂದೇನೂ ಪ್ರಯೋಜನವಾಗಲಿಲ್ಲ. ತಾಯಿ ಊಟಕ್ಕೆ ಕರೆದಾಗ ಮಾತನಾಡದೇ ಸೇರಿದಷ್ಟು ಉಂಡು ಬಂದು ಮಲಗಿದಳು. ಜಮೀಲೆಯ ಮದುವೆಯಾಯಿತು. ಅವಳು ಗಂಡನ ಮನೆಗೆ ಹೊರಟು ಹೋದಳು. ಮೊಹಮ್ಮದ್ ಖಾನ್ ಕೊನೆಗೂ ತಮ್ಮ ಹಠವನ್ ಹಠವನ್ನೇ ಸಾಧಿಸಿದರು. ಅಳಿಯನನ್ನಾಗಲಿ ಅವನ ತಾಯಿಯನ್ನಾಗಲಿ ಮದುವೆಗೆ ಆಮಂತ್ರಿಸಲೇ ಇಲ್ಲ. ಫಾತಿಮಾ ತನಗೆ ತಿಳಿದಂತೆ ಗಂಡನಿಗೆ ಬುದ್ಧಿ ಹೇಳ ತೊಡ ಹೇಳ ಹೋಗಿ ಆತನಿಂದ ಎರಡು ಮೂರು ಸಲ ಬೈಸಿಕೊಂಡು ತೆಪ್ಪಗಾಗಿದ್ದಳು. ಮಗಳ ಮುಖ ನೋಡುವಾಗ ಆಕೆಗೆ ಹೊಟ್ಟೆಯಲ್ಲಿ ಬೆಂಕಿ ಬಿದ್ದಂತಾಗುತ್ತಿತ್ತು. ಮಗಳು ದಿನೇ ದಿನೇ ಸೊರಗುವುದನ್ನು ನೋಡಿ ತಾಯಿಯ ಹೃದಯ ಹಿಂಡಿದಂತಾಗುತ್ತಿತ್ತು. ತಂಗಿಯ ಮದುವೆಯಲ್ಲಿ ಉತ್ಸಾಹದಿಂದ ಓಡಾಡಬೇಕಾಗಿದ್ದ ಅಕ್ಕ ಮಂಕಾಗಿ ಒಂದು ಕಡೆ ಕುಳಿತುಕೊಂಡೋ ನಿಂತುಕೊಂಡೋ ಇರುತ್ತಿದ್ದಳು. ತಾಯಿಗೆ ಏನಾದರೂ ಸಹಾಯ ಮಾಡಬೇಕೆಂದೂ ಆಕೆಗೆ ತೋಚುತ್ತಿರಲಿಲ್ಲ. ತಂದೆಯನ್ನು ಕಂಡರೆ ಅವರೆದುರಿಗೆ ನಿಲ್ಲದೆ ಹೊರಟು ಹೋಗುತ್ತಿದ್ದಳು. ಜಮೀಲೆಯ ಮನೆಗೆ ಔತಣಕ್ಕೆ ತಂದೆ ತಾಯಿಗಳು ಹೊರಟಾಗ ಫಾತಿಮಾ ನಾದಿರಳನ್ನೂ ಕರೆದುಕೊಂಡು ಹೋಗಲು ಪ್ರಯತ್ನಿಸಿದಳು. ಆದರೆ ನಾದಿರಾ ತಾಯಿಗೆಂದಳು, ಉಮ್ಮ, ನಿಮ್ಮ ಅಳಿಯನಿಗಿಲ್ಲದ ಆಮಂತ್ರಣ ನನಗೇಕೆ? ಅವರೊಡನೆ ಕೇಳದೆ ನಾನು ಬರುವುದೂ ಸರಿಯಲ್ಲ. ನೀವೆಲ್ಲ ಹೋಗಿ ಬನ್ನಿ, ನಾನಿಲ್ಲೇ ಇರುತ್ತೇನೆ.
ಇದಕ್ಕೇನು ಉತ್ತರ ಹೇಳಬೇಕೆಂದು ಫಾತಿಮಳಿಗೆ ಹೊಳೆಯಲಿಲ್ಲ. ಪಕ್ಕದ ಮನೆಯ ಹುಡುಗಿಯೊಬ್ಬಳನ್ನು ನಾದಿರಳ ಬಳಿ ಬಿಟ್ಟು ಫಾತಿಮಾ ಭಾರವಾದ ಹೃದಯವನ್ನು ಹೊತ್ತು ತನ್ನ ಗಂಡನನ್ನು ಹಿಂಬಾಲಿಸಿದಳು. ತಂದೆ ತಾಯಿಗಳು ಮತ್ತು ಬೇರೆ ಕೆಲವು ಬಂಧುಗಳು ಜಮೀಲೆಯ ಮನೆಗೆ ಹೋಗಿ ಊಟ ಮುಗಿಸಿಕೊಂಡು ಜಮೀಲೆಯನ್ನು ಎರಡು ದಿನಗಳ ಮಟ್ಟಿಗೆ ಕರೆದುಕೊಂಡು ಬಂದರು. ತಂಗಿಯ ಹೊಳೆಯುತ್ತಿರುವ ಕಣ್ಣುಗಳನ್ನು, ಕೆಂಪಡರಿದ ಕೆನ್ನೆಗಳನ್ನು ನೋಡಿ ನಾದಿರ ಅಂದುಕೊಂಡಳು, ಯಾ ಅಲ್ಲ, ನನ್ನ ತಂಗಿಯ ಮುಖದಿಂದ ಈ ಬಣ್ಣ, ಈ ಕಳೆ ಎಂದೂ ಮಾಸದಿರಲಿ. ಪಾಪುವಿಗೆ ಈಗ ಒಂಬತ್ತು ತಿಂಗಳಾಗಿದೆ. ಮಂಚದ ತುದಿಯನ್ನು ಮೆಂಟಿ ಮೆಟ್ಟಿಲನ್ನು ಹಿಡಿದು ನಿಲ್ಲಲು ಪ್ರಯತ್ನಿಸುತ್ತಿದ್ದನು. ತನ್ನ ತಾಯಿಯನ್ನು ಬಿಟ್ಟು ಒಂದು ಕ್ಷಣವೂ ಅತ್ತಿತ್ತ ಸರಿಯುತ್ತಿರಲಿಲ್ಲ. ಅಜ್ಜ ಅಜ್ಜಿಯದು ಚೆನ್ನಾಗಿ ಗುರುತಿದೆ. ಈಗಲೂ ತಾಯಿಯ ಹಾಲು ಕುಡಿಯುವನು. ಅವನು ಹಾಲು ಕುಡಿಯುತ್ತಾ ಇದ್ದರೆ ನಾದಿರನ ಮನಸ್ಸಿಗೆ ಏನೋ ನೆಮ್ಮದಿ, ತೃಪ್ತಿ. ಬೀಡಿ ಕಟ್ಟುತ್ತಾ ಆಕೆ ಕೂತಾಗ ಪಾಪು ಅಂಬೆಗಾಲಿಕ್ಕುತ್ತಾ ಅಲ್ಲಿ ಬರುತ್ತಾನೆ. ಬೀಡಿ ತಟ್ಟೆಯನ್ನು ಕೈಯಿಂದ ಎಳೆಯುತ್ತಾನೆ. ನಾದಿರಾಗೆ ಅರ್ಥವಾಗುತ್ತದೆ. ಛೀ ಕಳ್ಳ, ಬೀಡಿ ಕಟ್ಟದಿದ್ದರೆ ನಮಗೆ ಯಾರು ಊಟ ಹಾಕುತ್ತಾರೆ ಎನ್ನುತ್ತಾ ಆಕೆ ತಟ್ಟೆಯನ್ನು ಕೆಳಗಿಟ್ಟು ಮಗುವನ್ನು ಮಡಿಲಲ್ಲಿ ಮಲಗಿಸಿ ಹಾಲೂಡುವಳು. ಹಾಗೇ ಹಾಲು ಕೊಡುವಾಗ ಆಕೆಯ ದೃಷ್ಟಿ ಎದುರಿನ ಚಂದ್ರಗಿರಿಯಲ್ಲಿ, ಅದರಾಚೆಯ ಬಾಗೋಡು ಗ್ರಾಮದಲ್ಲಿ ನೆಟ್ಟು ಅಲ್ಲಿಂದ ಕಾವಳಿಯ ಮನೆಗೆ, ಆ ತೆಂಗು ಕಂಗಿನ ತೋಟಕ್ಕೆ ಹೋಗುತ್ತದೆ. ಅತ್ತೆ ಈಗೇನು ಮಾಡುತ್ತಿರಬಹುದು? ಶುಕ್ರವಾರದ ಸಂಜೆಗಳಲ್ಲಿ ಈಗಲೂ ರಶೀದ್ ಮನೆಯಲ್ಲಿ ಇರುವನೇ? ತೋಟಕ್ಕೆಲ್ಲ ತಾಯಿ ಮತ್ತು ಮಗನೇ ನೀರು ಹಾಕುವರೇ? ತಾನು ಬರುವಾಗ ಕೋಳಿ ಮೊಟ್ಟೆಯ ಮೇಲೆ ಕುಳಿತಿತ್ತು. ಅದು ಈಗ ಮರಿಯೊಡೆದು ಮರಿಗಳು ದೊಡ್ಡದಾಗಿರಬಹುದು. ಅತ್ತೆಗೆ ಸೊಂಟ ನೋವು ಅನ್ನುತ್ತಿದ್ದರು. ಈಗ ಹೇಗಿದೆಯೋ ಏನೋ. ಆದರೂ ಒಮ್ಮೆಯಾದರೂ ಯಾರೂ ಆ ಕಡೆಯಿಂದ ಬರಲೇ ಇಲ್ಲವಲ್ಲ. ಯೋಚಿಸುತ್ತಾ ನಾದಿರ ಕುಳಿತಿದ್ದಾಗ, ನಾದಿರಮ್ಮ ಹೇಗಿದ್ದೀರಿ ಎನ್ನುವ ಕರೆ ಕೇಳಿ ನಾದಿರ ಬೆಚ್ಚಿದಳು. ಕಾವಳ್ಳಿಯಲ್ಲಿ ಮೀನು ಮಾರುತ್ತಿದ್ದ ಹೆಂಗಸು ಪಾರು ಒಣಮೀನನ್ನು ಹೊತ್ತುಕೊಂಡು ಬಂದಿದ್ದಳು. ಒಂದು ಕ್ಷಣ ನಾದಿರಳ ಕಣ್ಣುಗಳು ಮಿಂಚಿದವು. ತಂದೆ ಮನೆಯಲ್ಲಿ ಇಲ್ಲವಾದುದರಿಂದ ನಾದಿರ ಧೈರ್ಯದಿಂದ ಪಾರುವಿನೊಡನೆ ಮಾತನಾಡಿದಳು. ನಮ್ಮ ಮನೆ ಕಡೆ ಹೋಗಿದ್ದೆಯಾ ಪಾರು? ಹೀಗೆ ಕೇಳುವಾಗಲೇ ದನಿ ನಡುಗಿತು. ಕಣ್ಣಲ್ಲಿ ನೀರು ತುಳುಕಿತು. ಆಕೆ ಸೆರಗಿನಲ್ಲಿ ಕಣ್ಣೊರೆಸಿಕೊಂಡಳು. ಹ್ಞೂ ನಾದಿರಮ್ಮ, ನಿನ್ನೇನೂ ನಿಮ್ಮ ಮನೆಗೆ ಹೋಗಿದ್ದೆ. ನಿಮ್ಮ ಅತ್ತೆಯಂತೂ ತುಂಬ ಸೊರಗಿದ್ದಾರೆ. ಇವನ ತಂದೆಯನ್ನು ನೋಡಿದ್ದೆಯಾ? ಮೆತ್ತಗೆ ಕೇಳಿದಳು ನಾದಿರ ಮಗುವನ್ನು ತೋರಿಸಿ. ಹ್ಞೂ ನೋಡಿ, ಅವರು ನಿಮಗೊಂದು ಕಾಗದ ಕೊಟ್ಟಿದ್ದಾರೆ. ಬಳಿಯಲ್ಲಿ ಯಾರೂ ಇಲ್ಲವೆಂದು ಖಚಿತಪಡಿಸಿಕೊಂಡು ಆ ಹೆಂಗಸು ತನ್ನ ಸೆರಗಿನ ತುದಿಗೆ ಕಟ್ಟಿಕೊಂಡಿದ್ದ ಕಾಗದವನ್ನು ಬಿಚ್ಚಿಕೊಟ್ಟಳು. ನಾದಿರಳ ಹೃದಯದಲ್ಲೊಂದು ಹೃದಯದಲ್ಲೊಂದು ಚಂದ್ರಗಿರಿ ಕಲಕಲನಾದ ಮಾಡತೊಡಗಿತ್ತು. ಕೈ ನೀಡಿ ಕಾಗದವನ್ನು ಎತ್ತಿಕೊಂಡು ತನ್ನ ಕೋಣೆಗೆ ಹೊರಟಳು. ಉಮ್ಮ, ಪಾರುವಿಗೆ ಒಂದು ಗ್ಲಾಸ್ ಚಹಾ ಮಾಡಿಕೊಡು ಎನ್ನುತ್ತಾ ತನ್ನ ಕೋಣೆಗೆ ಕೋಣೆಗೆ ಓಡಿದಳು. ಕಾಗದವನ್ನು ಬಿಡಿಸಿ ನೋಡಿದಳು. ಅಕ್ಷರಗಳು ಆಕೆಯ ಕಣ್ಣೆದುರು ಕುಣಿಯತೊಡಗಿದವು. ರಶೀದ್ ಎಂದೋ ಕಲಿಸಿದ್ದ ಅಕ್ಷರಗಳೆಲ್ಲ ಮರೆತಂತಾಗಿತ್ತು. ಆಗ ಚೆನ್ನಾಗಿ ಪ್ರಯತ್ನಪಟ್ಟು ಕಲಿಯದ್ದಕ್ಕಾಗಿ ಈಗ ತನ್ನನ್ನು ತಾನೇ ಹಳಿದುಕೊಂಡಳು.
ಬಹಳ ಪ್ರಯತ್ನಪಟ್ಟ ಮೇಲೆ ಅಕ್ಷರಗಳನ್ನು ಗುರುತಿಸಿದಳು. ನನ್ನ ನಾದಿರ, ನೀನೇ ಬರುವೆ ಎಂದು ಇಷ್ಟು ದಿನವೂ ಕಾದೆ. ನೀನು ಬರುವ ಸೂಚನೆಯೇ ಇಲ್ಲ. ಪಾಪುವನ್ನು ನೋಡದೆ ನಾನು ಇನ್ನೊಂದು ದಿನವೂ ಇರಲಾರೆ. ನಾಳೆ ಸಂಜೆಗೂ ಪಾರು ಬರುವಳು. ಅವಳೊಡನೆ ದೋಣಿಯಲ್ಲಿ ಕುಳಿತು ಬಾಗೋಡು ಗ್ರಾಮಕ್ಕೆ ಬಂದು ಬಿಡು. ಅಲ್ಲಿ ನಾನು ಟ್ಯಾಕ್ಸಿ ತಂದು ನಿಲ್ಲಿಸಿರುತ್ತೇನೆ. ಮನೆಯಲ್ಲಿ ತಿಳಿಸದೆ ಬಂದು ಬಿಡು. ನಿನ್ನ ಬರವನ್ನೇ ಕಾಯುತ್ತಿರುವೆ. ರಶೀದ್. ಕಷ್ಟಪಟ್ಟು ಅಕ್ಷರಗಳನ್ನು ಜೋಡಿಸಿ ಇಷ್ಟು ಓದಬೇಕಾದರೆ ನಾದಿರಾಗೆ ಅರ್ಧ ಗಂಟೆಯಾದರೂ ತಗಲಿರಬಹುದು. ಅವಳು ಹೊರಬಂದಾಗ ಪಾರು ಹೊರಟು ಹೋಗಿದ್ದಳು. ನಾದಿರಾಗೆ ತಲೆ ತಿರುಗಿದಂತಾಯಿತು. ನಿಧಾನವಾಗಿ ಹೋಗಿ ತನ್ನ ಮಂಚದ ಮೇಲೆ ಬಿದ್ದುಕೊಂಡಳು. ಮಗು ಅಜ್ಜಿಯ ಬಳಿ ಆಡುತ್ತಿತ್ತು. ಎಂದಾದರೂ ಸಾಧ್ಯವೇ? ತಾನು ತನ್ನ ತಂದೆಗೆ ತಿಳಿಯದೆ ಈ ಚಂದ್ರಗಿರಿಯನ್ನು ದಾಟುವುದು ಎಂದಾದರೂ ಸಾಧ್ಯವೇ? ಮುಸ್ಲಿಂ ಹೆಣ್ಣು ಮಕ್ಕಳು, ಹೆಂಗಸರು ಎಷ್ಟೊಂದು ಅಬಲೆಯರು, ಅಸಹಾಯಕರು ಆಗಿದ್ದಾರೆ. ತನ್ನ ಗಂಡನೇ ಬಂದು ನದಿಯಾಚೆ ನಿಂತು ಕರೆಯುತ್ತಿದ್ದರೂ ತಾನು ತನ್ನ ತಂದೆಯ ಕಣ್ಣು ತಪ್ಪಿಸಿ ಆತನ ಬಳಿ ಹೋಗುವಂತಿಲ್ಲ. ಸಂಜೆಗೆ ಯಾವಾಗಲೂ ತನ್ನ ತಂದೆ ಹೀಗೆ ಕಡವಿನ ಬಳಿ ಬರ ಹೋಗುವವರೊಡನೆ ಹರಟೆಗೆ ಕುಳಿತುಕೊಳ್ಳುತ್ತಿದ್ದುದರಿಂದ ತಾನು ಅವರೆದುರಿನಲ್ಲಿ ಕಡವನ್ನು ದಾಟುವುದು ಕನಸಿನ ಮಾತು. ತಂದೆ ಎಂದಿಗೂ ತನ್ನನ್ನು ಕಳುಹಿಸಲಾರರು. ಇಲ್ಲಿ ಅವರು ಶಿಕ್ಷಿಸುತ್ತಿರುವುದು ಅಳಿಯನನ್ನ ಅಳಿಯನನ್ನು ಮಗಳನ್ನಲ್ಲ. ಅಲ್ಲದೆ ಈಗ ನಾದಿರಾಗೆ ಸ್ಪಷ್ಟವಾಗಿ ತಿಳಿದಿದೆ, ತಂದೆ ಎಂದೂ ತನ್ನನ್ನು ಕಳುಹಿಸಲಾರರು. ಕಳಿಸಿದರೆ ಇಲ್ಲಿ ಬೀಡಿ ಕಟ್ಟುವವರು ಯಾರು? ಬೀಡಿ ಕಟ್ಟದೆ ಹೋದರೆ, ಆ ಆದಾಯವಿಲ್ಲದೆ ಹೋದರೆ ತಂದೆಗೆ ಬದುಕು ಕಷ್ಟವಾಗುತ್ತದೆ. ಅವರಿಗೆ ಊರವರು ಏನು ಹೇಳುವರೆಂಬ ಭಯವೂ ಇಲ್ಲ. ಎಲ್ಲರೊಡನೆಯೂ ಅವರೇ ಹೇಳಿಕೊಂಡಿದ್ದಾರೆ ತಮ್ಮ ಅಳಿಯ ಎಷ್ಟು ಕೆಟ್ಟವನೆಂದು. ಮದುವೆಗೆ ಬಂದವರೊಡನೆಯೂ ಅವರೇ ಹೇಳಿದ್ದಾರೆ ಆ ಅಳಿಯನನ್ನು ತನ್ನ ಮನೆಯ ಅಂಗಳಕ್ಕೆ ಬರಲೂ ಬಿಡಲಾರೆ ಎಂದು. ನಾದಿರ ತನ್ನ ಸಂಕಟವನ್ನು ತನ್ನ ತಾಯಿಗೆ ತಿಳಿಸಿದಳು. ತಂದೆಯ ಕಣ್ಣು ತಪ್ಪಿಸಿ ಮಗಳು ನದಿ ದಾಟುವಂತೆಯೂ ಇಲ್ಲ. ಹೇಳಿ ಕೇಳಿ ಹಳ್ಳಿಯ ಹೆಂಗಸು. ತಂದೆಗೆ ತಿಳಿಯದಂತೆ ತಂದೆಯನ್ನು ನೋಯಿಸಿ ಹೋಗಬಾರದು. ತಂದೆಯ ಆಶೀರ್ವಾದ ಪಡೆದೇ ಹೋಗಬೇಕು ಎಂಬುದು ಆಕೆಯ ಅಪೇಕ್ಷೆ. ಆದ್ದರಿಂದ ಆಕೆ ಯಾವ ರೀತಿಯಲ್ಲೂ ಮಗಳಿಗೆ ಸಹಾಯ ಮಾಡದಾದಳು. ಯಾತನಾಮಯವಾದ ದೀರ್ಘವಾದ ನಿದ್ದೆಯಿಲ್ಲದ ಇನ್ನೊಂದು ರಾತ್ರಿಯನ್ನು ಕಳೆದಳು ನಾದಿರ. ಎಷ್ಟು ಯೋಚಿಸಿದರೂ ಯಾವ ರೀತಿಯ ಪರಿಹಾರವನ್ನು ಅವಳಿಂದ ಕಂಡುಹಿಡಿಯಲಾಗಲಿಲ್ಲ. ತನ್ನ ಗಂಡನಿಗೊಂದು ಪತ್ರವನ್ನಾದರೂ ಬರೆದುಕೊಡಬೇಕೆಂದು ಬಯಸಿದಳು ಆಕೆ. ಆದರೆ ಪೆನ್ಸಿಲು ಮತ್ತು ಕಾಗದಗಳು ಆ ಮನೆಯಲ್ಲಿ ಸ್ಥಾನ ಪಡೆದಿರಲಿಲ್ಲ. ಒಂದು ವೇಳೆ ಅವಿದ್ದರೂ ತನ್ನಿಂದ ಬರೆಯಲಾಗುತ್ತಿತ್ತೋ ಇಲ್ಲವೋ ಎಂದು ಅವಳು ತನ್ನೊಳಗೆ ಸಂಶಯಪಟ್ಟುಕೊಂಡಳು. ಸಂಜೆಯಾಯಿತು. ಪಾರು ಮೀನಿನ ಬುಟ್ಟಿಯನ್ನು ಹೊತ್ತುಕೊಂಡು ಬಂದಳು. ನಾದಿರ ಕೈಕೈ ಹಿಸುಕಿಕೊಂಡಳು. ಈ ನರಕದಿಂದ ಹೇಗಾದರೂ ಪಾರಾಗಿ ತನ್ನ ಮನೆಗೆ, ತನ್ನ ಸ್ವರ್ಗಕ್ಕೆ ಹೋಗಬೇಕೆಂದು ಹಗಲಿರುಳೂ ಬಯಸಿದ್ದಳು. ಇಲ್ಲ, ಎಂದಾದರೂ ತನ್ನ ತಂದೆ ಮನಸ್ಸು ಮಾಡಿದರೆ ಮಾತ್ರ ತನಗೆ ಅಲ್ಲಿಗೆ ಹೋಗಲು ಸಾಧ್ಯ.
ಪಾರು ತನ್ನನ್ನು ಕರೆಯಲು ಬಂದಾಗ ಅವಳು ಪಟ್ಟ ವೇದನೆ ಅಷ್ಟಿಷ್ಟಲ್ಲ. ಆ ಹೆಂಗಸಿನೊಡನೆ ಏನು ಹೇಳಲು ಅವಳಿಗೆ ತೋಚಲಿಲ್ಲ. ಕೊನೆಗೆ ಅವಳು ದೈನ್ಯಳಾಗಿ ಪಾರುವಿನೊಡನೆ, ನೋಡು ಪಾರು, ನನ್ನ ತಂದೆಗೆ ತಿಳಿಸದೆ ನಾನು ಬರುವುದು ಸಾಧ್ಯವೇ ಇಲ್ಲ. ಹೇಗಾದರೂ ನನ್ನ ತಂದೆಯೊಡನೆ ರಾಜಿ ಮಾಡಿಕೊಂಡು ನನ್ನನ್ನು ಕರೆದುಕೊಂಡು ಹೋಗಲು ಅವರಿಗೆ ಹೇಳು. ಇಲ್ಲೇ ಇದ್ದರೆ ನನಗೆ ಹುಚ್ಚು ಹಿಡಿಯಬಹುದು ಎಂದು ಹೇಳು ಎಂದಳು. ಅಳುತ್ತಾ ನಾದಿರ ಹೀಗೆಂದಾಗ ಆ ಹೆಂಗಸಿಗೆ ಏನು ಹೇಳಲೂ ತೋಚದೆ ಕೊಂಚ ಹೊತ್ತು ಅಲ್ಲೇ ನಿಂತಿದ್ದು ಬಳಿಕ ನಿಧಾನವಾಗಿ ಆಕೆ ಹೊರಟು ಹೋದಳು. ನಾದಿರ ಎದೆಯೇ ಒಡೆದು ಹೋಗುವಂತೆ ಅಸಹನೀಯವಾದ ವೇದನೆಯನ್ನು ಅನುಭವಿಸುತ್ತಾ ಕಾಲೆಳೆದುಕೊಂಡು ಬಂದು ನದೀ ತೀರದಲ್ಲಿರುವ ಒಂದು ಬಂಡೆಯ ಮೇಲೆ ನದಿಯಲ್ಲಿ ಕಾಲು ಇಳಿಬಿಟ್ಟು ಮಗುವನ್ನು ಮಡಿಲಲ್ಲಿಟ್ಟುಕೊಂಡು ಕುಳಿತುಕೊಂಡಳು. ಟ್ಯಾಕ್ಸಿ ಬಂದು ನಿಲ್ಲುವ ಸ್ಥಳ ಈ ಸ್ಥಳದಿಂದ ನಾದಿರಾಗೆ ಚೆನ್ನಾಗಿ ಕಾಣುತ್ತಿತ್ತು. ಕಾರನ್ನು ಒರಗಿಕೊಂಡು ನಿಂತಿದ್ದ ಅಸ್ಪಷ್ಟ ರೂಪವನ್ನು ಕಂಡು ನಾದಿರಾಳ ಹೃದಯ ಜೋರಾಗಿ ಬಡಿಯತೊಡಗಿತು. ತದೇಕ ಚಿತ್ತದಿಂದ ಅವಳು ಆ ರೂಪವನ್ನು ನೋಡಿಯೇ ನೋಡಿದಳು. ಆತನೂ ಈ ಕಡೆಗೆ ನೋಡುತ್ತಿದ್ದನು. ನಾದಿರ ಸೆರಗಿನಿಂದ ಆಗಾಗ ಕಣ್ಣೀರು ಒರೆಸಿಕೊಳ್ಳುತ್ತಿದ್ದಳು. ಆಕೆ ನೋಡುತ್ತಿದ್ದಂತೆ ಪಾರು ನದಿ ತೀರದಲ್ಲಿ ದೋಣಿ ದೋಣಿಯಿಂದ ಇಳಿದು ಆತನ ಬಳಿ ಬಂದು ಅದೇನೋ ಹೇಳಿದಳು. ಒಂದು ಕ್ಷಣ ಆತನ ದೃಷ್ಟಿ ಈ ಭಾಗದ ನದೀ ತೀರದ ಬಂಡೆ ಕಲ್ಲಿನ ಮೇಲೆ ನೆಟ್ಟಿತು. ಬಳಿಕ ಕೈಯೆತ್ತಿ ಅಲುಗಿಸಿದನು. ನಾದಿರ ತಾನೂ ಕೈ ಅಲುಗಿಸಿದಳು. ಮಗುವಿನ ಕೈಯನ್ನೂ ತನ್ನ ಕೈಯಲ್ಲಿ ಹಿಡಿದು ಅಲುಗಿಸಿದಳು. ನೋಡುತ್ತಿದ್ದಂತೆಯೇ ರಶೀದ್ ಕಾರಲ್ಲಿ ಕುಳಿತನು. ಕಾರು ಧೂಳೆಬ್ಬಿಸುತ್ತಾ ಹೊರಟು ಹೋಯಿತು. ನದಿಯ ನೀರಿನೊಂದಿಗೆ ಆಕೆಯ ಕಣ್ಣೀರು ಬೆರೆಯುತ್ತಿತ್ತು. ಚಂದ್ರಗಿರಿಯು ಶಾಂತವಾಗಿ ಹರಿಯುತ್ತಾ ಆಕೆಯ ಪಾದ ತೊಳೆಯುತ್ತಿದ್ದಳು. ತನ್ನ ಬಾಳಿನ ಒಂದು ಅಧ್ಯಾಯ ಕೊನೆಗೊಂಡಂತಾಯಿತು. ಆದರೂ ಆಕೆಯ ಹೃದಯದಲ್ಲಿ ಒಂದು ಆಸೆಯ ದೀಪವನ್ನು ಇಟ್ಟುಕೊಂಡು ದಿನಗಳನ್ನು ನೂಕುತ್ತಿದ್ದಳು. ತನ್ನ ಗಂಡ ಒಂದಲ್ಲ ಒಂದು ದಿನ ತನ್ನ ತಂದೆಯೊಡನೆ ರಾಜಿ ಮಾಡಿಕೊಂಡು ತನ್ನನ್ನು ಕಾವಳಿ ಕಾವಳ್ಳಿಗೆ ಕರೆದುಕೊಂಡು ಹೋಗುತ್ತಾನೆಂದು ಆಕೆ ಬಲವಾಗಿ ನಂಬಿದ್ದಳು. ಆದ್ದರಿಂದ ಪಾರು ಬಂದು ಹೋದ ಮೇಲೆ ಆಕೆ ಕೊಂಚ ಗೆಲುವಾದಳು. ಬೀಡಿ ಕಟ್ಟಲು ಮೊದಲಿಗಿಂತ ಉತ್ಸಾಹ ತೋರಿದಳು. ಒಂದು ದಿನ ನಾದಿರ ಜಗಲಿಯಲ್ಲಿ ಕುಳಿತು ಮಗುವಿಗೆ ಹಾಲು ಕುಡಿಸುತ್ತಿರುವಾಗ ಬುರ್ಕಾ ಹಾಕಿದವರು ಯಾರೋ ತಮ್ಮ ಮನೆಯ ಕಡೆಗೆ ಬರುವುದನ್ನು ನೋಡಿದಳು. ಜೊತೆಗೊಬ್ಬ ಹದಿನೇಳು ಹದಿನೆಂಟು ವರ್ಷದ ಹುಡುಗನೂ ಇದ್ದನು. ಹುಡುಗನನ್ನು ಎಲ್ಲಿಯೋ ನೋಡಿದಂತಿತ್ತು. ಹೆಂಗಸು ಹತ್ತಿರ ಬಂದಾಗ ನಾದಿರಾಗೆ ಗುರುತು ಸಿಕ್ಕಿತು, ತನ್ನ ಅತ್ತೆ. ಒಂದು ಕ್ಷಣದಲ್ಲಿ ಆಕೆಯ ಚಿಂತೆಯ ಮೋಡಗಳೆಲ್ಲವೂ ಗಾಳಿಗೆ ಚದುರಿದಂತಾಯಿತು. ಅತ್ತೆಯನ್ನು ನೋಡುತ್ತಲೂ ಆಕೆಯ ಕಣ್ಣುಗಳು ಹೊಳೆದವು. ಕುಳಿತಲ್ಲಿಂದಲೇ ಕೂಗಿದಳು, ಉಮಾ, ಯಾರು ಬಂದಿದ್ದಾರೆ ನೋಡು. ಫಾತಿಮ್ಮ ಹೊರಗೆ ಬಂದು ನೋಡಿದಳು. ಬೀಗತ್ತಿಯನ್ನು ನೋಡಿ ಆಕೆಗೂ ಸಂತೋಷವಾಯಿತು. ಒಳಗೆ ಕರೆದು ಮಣೆ ಹಾಕಿದಳು. ಅವಳು ನಾದಿರಾಳ ಮಡಿಲಲ್ಲಿ ಹಾಲು ಕುಡಿಯುತ್ತಿದ್ದ ಮೊಮ್ಮಗುವನ್ನು ಎತ್ತಿಕೊಂಡು ಒಳಗೆ ಬಂದು ಮಣೆಯಲ್ಲಿ ಕುಳಿತಳು. ಫಾತಿಮಾ ಕ್ಷೇಮ ಸಮಾಚಾರವನ್ನು ವಿಚಾರಿಸಿ ವಿಚಾರಿಸಿ ಬೀಗತ್ತಿಗೆ ಚಹಾ ಮಾಡಲು ಅಡಿಗೆ ಮನೆಗೆ ತೆರಳಿದಳು.
ನಾದಿರಾ ತನ್ನ ಕೋಣೆಗೆ ಹೋಗಿ ತನ್ನ ಬಟ್ಟೆ ಬರೆಗಳನ್ನು ಜೋಡಿಸತೊಡಗಿದಳು. ತನ್ನನ್ನು ಕರಕೊಂಡು ಹೋಗಲೆಂದೇ ಅತ್ತೆ ಬಂದಿದ್ದಾರೆ. ಅತ್ತೇ ಬಂದು ನಮ್ರವಾಗಿ ಕೇಳಿದಾಗ ತನ್ನ ತಂದೆ ತನ್ನನ್ನು ಕಳಿಸದೇ ಇರಲಾರರು. ಆಕೆಯ ಹೃದಯದ ಹಕ್ಕಿ ಗರಿಕೆದರಿ ಕುಣಿಯಿತು. ತನ್ನಿನಿಯನನ್ನು ಕಾಣುವ ಸಂಭ್ರಮದಲ್ಲಿ, ಆತನ ತೋಳ ತೆಕ್ಕೆಯಲ್ಲಿ ಅಡಗುವ ಉತ್ಸಾಹದಲ್ಲಿ ಆಕೆ ಪ್ರಪಂಚವನ್ನು ಮರೆತಳು. ಬಟ್ಟೆಗಳನ್ನೆಲ್ಲ ತೆಗೆದಿಟ್ಟು ಆಕೆ ಹೊರಗೆ ಬಂದಳು. ಹೊರಕೋಣೆಯಲ್ಲಾಗಲಿ ಜಗಲಿಯಲ್ಲಾಗಲಿ ಯಾರೂ ಇರಲಿಲ್ಲ. ನಾದಿರಾ ಅಡಿಗೆ ಕೋಣೆಗೆ ಬಂದಳು. ತಾಯಿ ಅಪರೂಪಕ್ಕೆ ಬಂದ ಬೀಗತ್ತಿಗೆ ಕೊಡಲು ತಿಂಡಿ ತಯಾರಿಸುತ್ತಿದ್ದಳು. ಉಮಾ, ಅತ್ತೆಯಲ್ಲಿ? ನಾದಿರಾ ಕೇಳಿದಳು. ಅಲ್ಲಿ ಕುಳಿತಿಲ್ಲವೇ? ನಾನು ಇಲ್ಲಿ ಚಹಾ ತಿಂಡಿ ತಯಾರಿಸಲು ಬಂದೆ. ಮಗುವನ್ನು ಎತ್ತಿಕೊಂಡು ಹೊರಗೆ ಹೋದರೋ ಏನೋ. ಅವನು ಅತ್ತಿದ್ದು ಕೇಳಿಸಿತ್ತು. ಅವನಿಗೆ ಅಜ್ಜಿಯ ಗುರುತು ಸಿಕ್ಕಿಲರ ಸಿಕ್ಕಿರಲಾರದು. ಎಲ್ಲಿದ್ದಾರೋ ಹೋಗಿ ನೋಡು. ನಾದಿರಾ ಹೊರಬಂದು ಹಿತ್ತಲು ತೋಟದಲ್ಲೆಲ್ಲ ಕಣ್ಣಾಡಿಸಿದಳು. ನದಿ ತೀರದವರೆಗೂ ದೃಷ್ಟಿ ಹರಿಯಿತು. ದೃಷ್ಟಿ ನದಿಯಾಚೆಗೆ ಬಂದು ನಿಂತಿತು. ಅಲ್ಲೊಂದು ಕಾರು ನಿಂತಿತ್ತು. ಕಡವಿನಲ್ಲಿ ದ್ರೋಣಿಯಿಂದ ಬುರುಕ ಹಾಕಿದ ಹೆಂಗಸೊಬ್ಬಳು ಕೆಳಗಿಳಿದಳು. ತಮ್ಮ ಮನೆಗೆ ಅತ್ತೆಯೊಡನೆ ಬಂದಿದ್ದ ಹುಡುಗನ ಕೈಯಲ್ಲಿ ತನ್ನ ಮಗುವಿತ್ತು. ಮಗು ಅಳುತ್ತಿದೆಯೇ ಇಲ್ಲವೇ ಎಂದು ನಾದಿರಗೆ ಅಷ್ಟು ದೂರದಿಂದ ಗೊತ್ತಾಗಲಿಲ್ಲ. ನಾದಿರ ಬೆಪ್ಪಾಗಿ ಸಿಡಿಲು ಬಡಿದಂತೆ ನಿಂತು ನೋಡುತ್ತಿರುವಾಗ ಅವರಿಬ್ಬರೂ ಬೇಗ ಬೇಗ ನಡೆದು ಬಂದು ನಿಲ್ಲಿಸಿದ್ದ ಕಾರಿನಲ್ಲಿ ಹತ್ತಿ ಕುಳಿತರು. ಧೂಳೆಬ್ಬಿಸುತ್ತಾ ಕಾರು ಹೊರಟೇ ಹೋಯಿತು. ಆತ್ಮೀಯರೇ ಮತ್ತು ವಿದ್ಯಾರ್ಥಿಗಳೇ, ನಾದಿರಾಳ ಮಗು ರಶೀದನ ಬಳಿ ಸೇರಿತು. ಇನ್ನು ಮುಂದೆ ನಾದಿರಾ ಕೂಡ ರಶೀದನ ಬಳಿ ಸೇರುವಳೆ? ಕಾಯುತ್ತೀರಲ್ಲ? ಭಾಗ ಮೂರನೆಯ ಭಾಗಕ್ಕಾಗಿ ಮತ್ತೆ ಕಾಯುತ್ತಾ ಇರಿ. ಅಲ್ಲಿಯವರೆಗೆ ನಮಸ್ಕಾರ.